ಹೌದಣ್ಣ, ಒಂದು ಸ್ವಲ್ಪ ಲೇಟ್ ಆಯಿತು. ಇಲ್ಲಣ್ಣ, ಟ್ರಿಪ್ಪು ಯಾವುದು ಬಂದಿಲ್ಲ ಇನ್ನು. ಸರಿ ಅಣ್ಣ, ಆಯಿತು. ಆಮೇಲೆ ಯಾವ್ದಾದ್ರು ಟ್ರಿಪ್ ಬಂದರೆ ಅದು ಮುಗಿಸ್ಕೊಂಡು ನಾನು ಶೆಡ್ಡಿಗೆ ಬರ್ತೀನಿ. ಲೇ ಮೀನಾ, ಅವರು ತಿಂಡಿ ತಿಂದ್ರೇನೆ?
ಹ್ಞೂ ರೀ, ಅವ್ರು ತಿಂದ್ರು. ಕ್ರಿಷ್ಗೂ ನಾನೇ ತಿನ್ನಿಸ್ದೆ. ನೀವೆಲ್ಲೂ ಹೊರಗಡೆ ಹೋಗೋದೇನಾದರೂ ಇದೆಯಾ?
ಇನ್ನೂ ಒಂದು ಟ್ರಿಪ್ಪು ಬಂದಿಲ್ಲ ಮೀನಾ, ಬರ್ತಿದ್ದಂಗೆ ಹೊರಡ್ತೀನಿ.
ಸರಿ, ಹಾಗಾದರೆ ನೀವು ಮನೇಲೇ ಇರಿ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ.
ಲೇ ಲೇ, ನೀನು ಇವತ್ತು ಎಲ್ಲೂ ಹೋಗಲ್ಲ ಅಂದೆ?
ಹೂ ಕೊಡೋಕ್ಕಲ್ಲ ರೀ, ಹೂ ಕಟ್ಟೋದನ್ನ ಹೇಳ್ಕೊಡೋದಕ್ಕೆ.
ಇದೇನಿದು? ಹಾಂ, ಹೊಸ ಬಿಸ್ನೆಸ್ಸಾ?
ಬಿಸ್ನೆಸ್ ಅಲ್ಲ, ಪೂಜಾ ಅವರು ಫೋನ್ ಮಾಡಿದ್ರು.
ಯಾವ ಪೂಜಾ?
ಅದೇ ರೀ, ನಮ್ಮ ರೋಹಿಣಿಯವ್ರಿಲ್ವಾ, ಅವ್ರ ಫ್ರೆಂಡು ಪೂಜಾ, ಅವ್ರ ಮನೆವರೆಗೂ ಹೋಗಿ ಬರ್ತೀನಿ.
ಲೇ, ನೀನು ಯಾಕೆ ಮೀನಾ ಅವ್ರ ಮನೆಗೆ ಹೋಗ್ಬೇಕು?
ಬರಕ್ ಹೇಳಿದ್ದಾರೆ, ನಾನು ಹೋಗ್ತಿದ್ದೀನಿ.
ಇಲ್ಲ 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 ಇಲ್ಲ, ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆಯಲ್ಲ.
ನಿಮ್ಗೆಲ್ಲ ಅನುಮಾನನೇ. ಆ ಪೂಜಾ ಅವ್ರು ಇದಾರಲ್ಲ, ಅಪಾರ್ಟ್ಮೆಂಟಲ್ಲಿ ಏನೋ ಫಂಕ್ಷನ್ ಅಂತೆ, ಅಲ್ಲಿ ಹೂ ಕಟ್ಟೋ ಕಾಂಪಿಟೇಷನ್ ಇಟ್ಟಿದಾರಂತೆ, ಅದಕ್ಕೆ ಆಕೆ ಹೆಸರು ಕೊಟ್ಟಿದ್ದಾಳಂತೆ.
ಹೂ ಕಟ್ಟಕ್ಕೆ ಕಾಂಪಿಟೇಷನ್?
ಯಾಕ್ರಿ ಹೂ ಕಟ್ಟೋದಕ್ಕೆ ಕಾಂಪಿಟೇಷನ್ ಇಡಬಾರ್ದಾ? ಅಲ್ಲ, ಕಾರ್ ಓಡ್ಸೋದಕ್ಕೆಲ್ಲ ಕಾಂಪಿಟೇಷನ್ ಇರುತ್ತೆ.
ಲೇ, ಅದು ಕಾರ್ ರೇಸು ಮೀನಾ.
ಇದು ಫ್ಲವರ್ ರೇಸ್ ಅಂತ ಅನ್ಕೊಳ್ಳಿ.
ಹಾಂ, ಹಂಗಂದ್ರೆ ಇದನ್ನು ಒಲಿಂಪಿಕ್ಸಲ್ಲಿ ಸೇರ್ಸೋದಕ್ಕೆ ಶಿಫಾರಸು ಮಾಡ್ಬೇಕು ನೋಡು.
ಅದನ್ನ ನೀವು ನಿಧಾನ ಫೋನ್ ಮಾಡಿ ಹೇಳಿ, ನನಗೆ ಲೇಟ್ ಆಗ್ತಿದೆ, ನಾನು ಹೊರಡ್ಬೇಕು, ಬಾಯ್.
ಲೇ ಮೀನಾ, ನಿಮಿಷ ಬರೀ. ಆ ಹುಡುಗಿಗೆ ಬಾಯಿ ಜಾಸ್ತಿ, ಏನೇನೋ ಮಾತಾಡ್ತಾ ಇರ್ತಾಳೆ.
ನಿಮ್ಗೇನು ಕಮ್ಮಿನಾ?
ಆ ಹುಡುಗಿ ಫೋನ್ ಮಾಡಿ ಬನ್ನಿ ಅಂತ ಹೇಳಿದ ತಕ್ಷಣ ಹೋಗಕ್ಕೆ ರೆಡಿ ಆಗ್ಬಿಟ್ಟಿದ್ಯಾ ನೀನು? ಹಾಂ, ಏನು ಎತ್ತ ಅಂತ ಏನು ಯೋಚನೆ ಮಾಡಲ್ವೇನೆ ನೀನು?
ಅವರು ನನ್ನನ್ನು ನಂಬಿ ಹೆಸರು ಕೊಟ್ಟಿದ್ದಾರಂತೆ, ನಮ್ಮನ್ನ ನಂಬಿರೋರು ಯಾರ ಕೈನೂ ಬಿಡಬಾರ್ದು ಅಂತ ನೀವೇ ಹೇಳ್ತಿರ್ತೀರಾ ತಾನೇ?
ಏ, ಇಂಥ ತತ್ವಗಳು ಎಷ್ಟು ಬೇಕಾದ್ರೂ ಮಾತಾಡ್ತೀಯಲ್ಲ. ಎಲ್ಲೋ ಮಿಸ್ ಹೊಡಿತಾ ಇದೆ ಕಣೇ.
ರೀ, ಎಲ್ಲ ವಿಷಯದಲ್ಲೂ ಅನುಮಾನ ಒಳ್ಳೇದಲ್ಲ. ನಾನು ಒಂದೆರಡು ಗಂಟೆಲಿ ಹೂ ಕಟ್ಟೋದನ್ನ ಹೇಳ್ಕೊಟ್ಟು ಬಂದ್ಬಿಡ್ತೀನಿ. ಹಾಗೆ ಮಧ್ಯಾಹ್ನಕ್ಕೂ ಸೇರ್ ಅಡುಗೆ ಮಾಡಿದ್ದೀನಿ, ಸರಿನಾ? ಕ್ರಿಶು ಮತ್ತೆ ಅವ್ರ ಅಜ್ಜಿ ಮಲಗಿದ್ದಾರೆ, ಎದ್ದೇಳ್ತಿದ್ದಾಗೆ ಹೇಳ್ಬಿಡಿ.
I I ಅಲ್ವೇ, ಹೋಗ್ಲೇಬೇಕು ಅಂತೀಯ?
2 ಗಂಟೆ ಅಷ್ಟೆ, ಬೇಗ ಹೋಗ್ಬರ್ತೀನಿ.
ಸರಿ ಆಯಿತು. ಲೇ, ನೀನಲ್ಲಿ ಹೋಗ್ತಿದ್ದಂಗೆ ಯಾವ ಅಡ್ರೆಸ್ಸಲ್ಲಿ ಇರ್ತೀಯ ಅಂತ ನನಗೆ ಫೋನ್ ಮಾಡಿ ಹೇಳು, ಆಯಿತಾ?
ಯಾಕೆ?
ಲೇ, ನಿನಗೆ ಗೊತ್ತಿಲ್ಲ, ಆ ಪೌಡ್ರ್ ಮನ್ ಕಡೆಯವ್ರು ಯಾರೂ ನಂಬಾರ್ದು ಕಣೆ. ಹಾಂ, ಹಂಗೆ ಮತ್ತೆ ನನಗೇನಾದರೂ ಡೌಟ್ ಬಂದು ನಿನಗೆ ಫೋನ್ ಮಾಡಿ ಮೀನಾ ಬಾಮ್ಮ ಅಂತ ಒಂದು ಮಾತು ಹೇಳಿದ್ರೆ ನೀನು ತಕ್ಷಣ ಮನೆಗೆ ಬಂದ್ಬಿಡ್ಬೇಕು, ಆಯಿತಾ?
ಸರಿ ಆಯಿತು, ನಾನು ಹೊರಡ್ತೀನಿ, ಬಾಯ್.
ಆಯ್ತು, ಹೋಗ್ಬಾ. ಆಕೆ ಯಾಕೆ ಮೀನಂಗೆ ಫೋನ್ ಮಾಡಿ ಬರೋಕ್ಕೆ ಹೇಳ್ತಾಳೆ?
ಆಸೆ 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 ಆಸೆ.